ಬಾಸ್ ಶುರು ಆಗ್ತಾ ಇದೆ ಇವಾಗ.
ಹ್ಞೂ ಹ್ಞೂ
ಸೊ ಈ ಸಲ ಏನಾದರೂ ನಿಮಗೇನು ಹೋಪ್ ಇದೆ?
ನಿಮ್ದು ಎಂಟ್ರಿ ಇದೆಯಾ?
ಆಮೇಲೆ ಯಾರು ಹೋಗ್ಬೋದು, ನಿಮ್ಗೆ ಏನಾದರೂ ಗೊತ್ತಾ ಏನು ಅದ್ರ ಬಗ್ಗೆ ಏನಾದರೂ?
ಅಣ್ಣ, ಬಿಗ್ ಬಾಸ್ ಬಗ್ಗೆ ಒಂದೇ ಮಾತು ಹೇಳೋದು, ಬಿಗ್ ಬಾಸ್ ನನಗೆ ಲೈಫ್ ಕೊಟ್ಟ ಶೋ, DKD ನನಗೆ ತುಂಬ ದೊಡ್ಡ ಮಟ್ಟದ ದುಡ್ಡು ಕೊಟ್ಟ ಶೋ, ನೆಮ್ಮದಿ ಕೊಟ್ಟ ಶೋ.
ಹೌದು.
ಸರ್, ಸುಮ್ಮನೆ ಇದ್ದವನ್ನ ಡ್ಯಾನ್ಸ್ ಕಲಿಸಿ ದುಡ್ಡು ಕೊಡೋದ್ರ ಜೊತೆ ಕನ್ನಡಿಗರ ಪ್ರೀತಿ ಕೊಟ್ಟ show. Zee and Colors both are my two eyes.
ಅದೇ ಬಿಗ್ ಬಾಸ್ ಬಗ್ಗೆ.
ನಿಮ್ಮವ್ವ ಅಪ್ಪ ಯಾರು ಇಂಪಾರ್ಟೆಂಟು ಅನ್ನೋ ಮನುಷ್ಯ ಏನು ಹೇಳ್ತಾನೋ ಅದೇ ಕಲರ್ಸು ಝೀ ನಂಗೆ ಹಂಗೆ.
ಸರ್ ಇವಾಗ ಬಿಗ್ ಬಾಸ್ ಶುರು ಆಗ್ತಾ ಇರೋದ್ರಿಂದ ಬಿಗ್ ಬಾಸಿಗೆ ನೀವು ಅಂತ ಒಂದು.
ಈಗ ಬಿಗ್ ಬಾಸ್ ಶುರು
ನನ್ನ ಕಡೆಯಿಂದ ಏನು ಸರ್ಪ್ರೈಸ್ ಇರುತ್ತೆ ನೀವು ಎಪಿಸೋಡಲ್ಲಿ ಈಗ ನೋಡಿ. ಈಗ ಫಸ್ಟ್ ಎಪಿಸೋಡ್ ಇರ್ಬೋದು, ಏನೋ ಒಂದು ಇರುತ್ತೆ, ಅದೇನು ನಾನು ಏನು ಕೇಳ, sorry sir I can't disclose this ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Sorry I can't disclose this ಅಂತ ಹೇಳಲಿಕ್ಕೆ ಇಷ್ಟ.
sir, ಈ ಸತಿ ಪ್ರೆಸ್ ಮೀಟ್ ಸರ್, ಈ ಸತಿ ಸರ್ ಪ್ರೆಸ್ ಮೀಟ್ ಆಗಿದೆ ನಿನ್ನೆ.
ಎಸ್, ಆಫ್ಕೋರ್ಸ್.
ಪ್ರೆಸ್ ಮೀಟಲ್ಲಿ ಸ್ವರ್ಗ ನರಕ ಅಂತ ಇದೆ.
ಹ್ಞೂ
ಸೊ ಸುದೀಪ್ ಸರ್ ಬಿಟ್ರೆ ಇನ್ನು ನೆಕ್ಸ್ಟ್ ಅಲ್ಲಿ ಲಾ ಅಂಡ್ ಆರ್ಡರ್ ತಗೊಂಡಿರೋದು ಪ್ರಥಮ್ ಅವರು.
ಹ್ಞೂ
ನರಕಕ್ಕೆ ನೀವೇನೇ ಲಾ ಅಂಡ್ ಆರ್ಡರ್ ಇರ್ತೀರಾ, ಆ ನರಕಕ್ಕೆ ಅಧಿಪತಿ ನೀವಿರ್ತೀರಾ, ಆ ಯಮರಾಜ ನೀವಾ ಅಂತ.
ಅಣ್ಣ, ನನ್ನ ಏನು ಕೇಳಿಬಿಡಿ, ಸಾರಿ, ಇದ್ರ ಬಗ್ಗೆ ನಾನೇನು ಹೇಳಲಿಕ್ಕೆ ಇಷ್ಟಪಡಲ್ಲ ಅಂತ ಹೇಳಲಿಕ್ಕೆ, ನಾನು ಅದಕ್ಕೇನಕ್ಕೂ ಹೇಳಲಿಕ್ಕೆ ಇಷ್ಟಪಡಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ಎಲ್ಲ ನಾನು ಮಾತಾಡಬಾರ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು it's too early to talk ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಿಗ್ ಬಾಸ್ ಮುಗಿಲಿ, ನೀವು ಅದ್ರ ದಿನದ ಪ್ರತಿದಿನದ ಪ್ರೈವೇಸಿ ಮತ್ತು ಅದರದ್ದೇ ಆದ ಗೌಪ್ಯತೆ ನೀವು ಕಾಪಾಡ್ಕೋಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮ್ಗೆ ಗೊತ್ತಿರೋರು ಯಾರ್ಯಾರು ಹೋಗ್ತಾ ಇದ್ದೀರಾ ಅಂತ?
ನನಗೆ ಗೊತ್ತಿರೋರು ಕರ್ನಾಟಕದಲ್ಲಿ ಎಲ್ಲರೂ ನಂಗೆ ಗೊತ್ತು ಕಣ್ಣ, ಎಲ್ಲ ಕಲಾವಿದ್ರನ್ನ ಗೌರವಿಸ್ತೀನಿ. ಬಿಗ್ ಬಾಸ್ ನಂದಣ್ಣ, ಸುದೀಪ್ ಅವರು ಅದಕ್ಕೆ ರಾಜ, ನಾವು ಕೂಡ ಆ ಸ್ಥಾನವನ್ನು ಅಲಂಕರಿಸಿದಂತಹ ಒಂದು ಸಾಮಂತರು. ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಸುದೀಪ್ ರಾಜ ಅವರು, ಸುದೀಪ್ ಸರ್, ನಾವು ಆ ಸ್ಥಾನನ ಅಲಂಕರಿಸಿದಂಥ ಸಾಮಂತರು. ನಮ್ಗೆ ಖುಷಿ ಇದೆ. Because today C, ಒಂದು ಸುದೀಪ್ ಅವ್ರ ಬಗ್ಗೆ ಒಂದು ಪ್ರಾಮಾಣಿಕವಾಗಿ ಹೇಳ್ತೀನಿ ಕೇಳಿ. ಆ ವ್ಯಕ್ತಿ ಏನು ನೋಡ್ತಾರೆ ಎಪಿಸೋಡ್ಸು ಸೋಮವಾರದಿಂದ ಶುಕ್ರವಾರ ಅಷ್ಟು 24 ಗಂಟೆ ನೋಡಿದ ಮಾತಾಡ್ಬಿಟ್ರೆ ಯಾರೂ ಗೆಲ್ಲಲ್ಲ, ಪ್ರಥಮೂ ಗೆಲ್ಲಲ್ಲ. ಅರ್ಥ ಆಯ್ತಾ? ಎಲ್ಲವನ್ನು ತಡೆದು ಯಾರಿಗೆಷ್ಟು ಎನರ್ಜಿ ಕೊಡಬೇಕು ಕೊಟ್ಟು ಮಾಡೋದು ಮಾಡೇ ಮಾಡ್ತಾರೆ. ಝೀ ಆ್ಯಂಡ್ ಕಲರ್ಸ್ ಎರಡು ನನ್ನ ಎರಡು ಕಣ್ಣಿದ್ದಂಗೆ. ಅಪ್ಪ ಅವ್ವ ನಿಮ್ಗೆ ಯಾರು ಇಂಪಾರ್ಟೆಂಟು ಅಂದ್ರೆ ಏನಂತೀರಾ? ಅವ್ವ ಇಂಪಾರ್ಟೆಂಟು ಅಂತೀರಾ, ಅಪ್ಪ ಅಂತೀರೋ? ಕಲರ್ಸು ಐಡೆಂಟಿಟಿ ಕೊಡ್ತು.
ಹ್ಞೂ ಹ್ಞೂ
ಝೀ ನಮಗೆ ತುಂಬ ದೊಡ್ಡ ಮಟ್ಟದ ಗೌರವ, ದುಡ್ಡು ಎಲ್ಲವನ್ನೂ ಒಟ್ಟಿಗೆ ಡ್ಯಾನ್ಸ್ ಕಲಿದೆ ಇದ್ದಂಗೆ ಕಲಿಸ್ಕೊಟ್ರು. ಎರಡೂ ಇಂಪಾರ್ಟೆಂಟು. ನಿಮಗೆ ಝೀಗೆ ಹೋಗಿದೆ.
ಸರಿ ಆಯ್ತು ಸರ್, ಈಗ ಎರಡು ಇಂಪಾರ್ಟೆಂಟ್ ಆಯಿತು.
ಹ್ಞೂ ಹ್ಞೂ
ಇವಾಗ ಈ ಸಲ ಬಿಗ್ ಬಾಸ್ ಅಲ್ಲಿ ಸ್ಪಾನ್ಸರು ರಮ್ಮಿದೊಂದು A2 rummy ಅಂತ ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಚರ್ಚೆ ಕಾರಣ ಆಗ್ತಾ ಇದೆ. ಅಂದ್ರೆ ಜನ ನೋಡೋ ಶೋದಲ್ಲಿ ರಮ್ಮಿ ಆ್ಯಡು ರಮ್ಮಿದು ಹಾಕಿದ್ರೆ
ಹ್ಞೂ ಎಸ್, ಒಂದೇ ಮಾತು, ಒಂದು ರಿಕ್ವೆಸ್ಟ್. ಈಗ ಚರ್ಚೆ ಗಿರ್ಚೆ ಮಾಡೋದು ಬೇಡ. ಇಲ್ಲಿ ಯಾರ ಹತ್ರ ಇನ್ಸ್ಟಾಗ್ರಾಮ್ ಇದೆ? ಎನಿಬಡಿ? ಯಾರು ಇನ್ಸ್ಟಾಗ್ರಾಮ್ ಇದೆ? ನನ್ನ ಪ್ರೊಫೈಲ್ ಓಪನ್ ಮಾಡಿ.
ಎಲ್ಲ.
ನನ್ನ ಪ್ರೊಫೈಲ್ ಏನು ಹಾಕಿದ್ದೀನಿ ಗೊತ್ತಾ? ಒಳ್ಳೆ ಹುಡುಗ ಪ್ರಥಮ್, ನೋ ಪೇಯ್ಡ್ ಪ್ರಮೋಷನ್.
ಹ್ಞೂ
ಯಾಕೆಂದ್ರೆ ಅಭಿಮಾನ ಅನ್ನೋದು ಕಮರ್ಷಿಯಲ್ ಆಗಬಾರ್ದು. ಯಾವುದೇ ಅಭಿಮಾನವನ್ನು ಒಂದು ಸೆಕೆಂಡ್ ಹಂಗೇರಿ, ನಿಮಗೆ ಇಲ್ಲಂತೂ ನಿಮ್ಮ ಮುಂದೆ ಅಂತೂ ಎಡಿಟ್ ಮಾಡಿಲ್ಲ ಅಲ್ವ ನಾನು? ಒಂದು ಸೆಕೆಂಡ್ ಇರಿ, ನಾನೇನು ಹೇಳಲ್ಲ, ಒಂದೇ ಒಂದು ಸೆಕೆಂಡು ಇರೋಣ ಇರೋಣ. ನೀ ತೆಗೆದುಬಿಟ್ಟಣ, ನಿಂಗೆ ಗೊತ್ತಾಗಲ್ಲ, ಸುಮ್ಮನಿರು, ನಿಮ್ಗೆ ಅಷ್ಟೆಲ್ಲ ಟ್ಯಾಲೆಂಟ್ ಇಲ್ಲ. ಏನಿದೆ ನೋಡೋಣ. No paid Promotion, because ಅಭಿಮಾನ ಅನ್ನೋದು ಕಮರ್ಷಿಯಲ್ ಆಗಬಾರ್ದು, ಸ್ವಾರ್ಥಕ್ಕೆ ಬಳಕೆ ಮಾಡ್ಕೊಳ್ಳ.
no paid.
ಸೊ ನಾನು ಏನಕ್ಕೆ ಇದನ್ನು ಹಾಕಿದ್ದೀನಿ ಅಂದರೆ, ಟ್ರಸ್ಟ್ ಮೀ, ನನಗೆ ನನ್ನ ಬರುವಂತಹ ಆಫರ್ಸು
ಹ್ಞೂ
ಅಣ್ಣ, ನಾನು ಒಂದು DKD ಏನು ಒಂದು ಎಪಿಸೋಡ್ ದುಡಿತೀನೋ ಅದು ಬರೀ 10 ನಿಮಿಷ ಅಡುಗೆ ಬಂದ್ಬಿಡುತ್ತೆ. ನಾನು ಅದನ್ನು ಮಾಡ್ಬೋದು, ನಾನು ಅದನ್ನು ಮಾಡಲ್ಲ ಅಣ್ಣ. ಜನಕ್ಕೆ ತಪ್ಪು ದಾರಿ ಹಿಡಿಯುವಂಥದ್ದು ಸರ್. ಜೂಜಾಡಿ ಧರ್ಮರಾಯನೇ ಕೆಟ್ಟ ಸರ್. ಇಡೀ ಫುಲ್ ಜೀವನ ಪರ್ಯಂತ ಧರ್ಮನೇ ಮಾಡ್ಕೊಂಬಂದು ಹೆಂಡ್ತಿನೇ ಆಡ ಇಟ್ಬಿಟ್ಟ. ಸೊ ಇದೆಲ್ಲ ಜೂಜಿಂದ ಆಗುತ್ತೆ, ಯಾರೂ ಆಡಬೇಡಿ. ಆ್ಯಂಡ್ ಅದು ಒಂದು ಶೋ ನಡಿಬೇಕಾದ್ರೆ ಅವ್ರದ್ದು ಈಗ ಕುಡಿಬೇಡಿ ಅಂತ ಹೇಳ್ತಾರೆ. ಎಂಡ ಸರ್ಕಾರ ಕುಡಿಯೋದು ಡ್ರಿಂಕಿಂಗ್ is injurious ಅಂತ ಕೆಳಗೆ ಹಾಕಿರ್ತಾರೆ. ಹಂಗಂತ ಎಂಡಕ್ಕೆ ಪರ್ಮಿಷನ್ ಕೊಟ್ಟಿಲ್ವಾ ಸರ್ಕಾರ? ನೀವು ಸರ್ಕಾರನ ಕೇಳ್ಬಿಡ್ಬಿಟ್ಟು ಸುದೀಪ್ ಅವ್ರು ಬಂದಾಗ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ? ಸಿ, ಇದನ್ನು ಬ್ಯಾನ್ ಮಾಡಲೇಬೇಕು ಅಂದರೆ that's completely Modi sir decision, ನಮ್ಮ ಸಿದ್ದರಾಮಣ್ಣ ಸರ್ ಡಿಸಿಷನ್, ಅವ್ರು ಮಾಡಬೇಕು. ಓಕೆ, ಎರಡನೇದು ಎಲ್ಲವೂ ಇರುತ್ತೆ ಸರ್ ಸಮಾಜದಲ್ಲಿ. ಅದು ಸ್ಪಾನ್ಸರ್ ಯಾರ್ಯಾರೋ ಬರ್ತಿರ್ತಾರೆ, ಇವ್ರನ್ನ ಬರಬೇಡಿ ಅಂತ ಅವ್ರು ಹೇಳೋಕ್ಕಲ್ಲ, ನೀವು ಹೋಗು ಅಂತ ಇವ್ರು ಹೇಳೋಕ್ಕಲ್ಲ, ಅದು ಅವರವರು ಕಂಪ್ನಿದದು. ನಾನು ರೆಸ್ಪಾನ್ಸಿಬಲ್ ಫಾರ್ ನನ್ನ ಸಿನಿಮಾ. ನೀವು ಪುನಃ ಇಲ್ಲಿಂದ ತಗೊಂಡು ಪುನಃ ಬಳ್ಳಾರಿಗೆ ಹೋಗೋದು, ಅಲ್ಲಿಂದ ಮೈಸೂರು ಮೂಡ ಹಗರಣಕ್ಕೆ ಹೋಗೋದು, ಪುನಃ ಅಲ್ಲಿಂದ ಮೊನ್ನೆ ಯಾರೋ ಸತ್ತೋಗ್ಬಿಟ್ರು ಅವ್ರ ಬಗ್ಗೆ ಹೇಳಿ ಅಂತ ಹೇಳೋದು, ಪುನಃ ಇಲ್ಲಿ ಯಾರಿಗೋ ಡೈವರ್ಸ್ ಆಯ್ತು ಅದ್ರ ಬಗ್ಗೆ ದೇವ್ರಾಣೆ ಕೇಳಬೇಡಿ. ನಾನು ಚಿಕ್ಕ ಹುಡುಗ, ನಾನು ಪುಟ್ಟ ಹುಡುಗ, ಸಣ್ಣ ಮಗು, ಹೊಡೆದ್ರೆ ಹೊಡಿಸ್ಕತೀನಿ, ಬೈದ್ರೆ ಬೈಸ್ಕತೀನಿ, ಹಾಳಾದವ್ರು ಹಿಡ್ಕೊಂಡು ಏನು.
ಸರ್ DKDಲಿ ಡ್ಯಾನ್ಸರ್ಸು ನಾನ್ ಡ್ಯಾನ್ಸರ್ಸ್ ಅಂತ ಇತ್ತು.
ಹಾಂ ಹ್ಞೂ
ಇವಾಗ ಡ್ಯಾನ್ಸರ್ಸ್ ಕೂಡ ನಿಮಗೆ ಕಾಂಪಿಟೇಟರ್ ಆಗೋರೆ. ಇದ್ರ ಬಗ್ಗೆ ಏನು ರಿಯಾಕ್ಷನ್ ಮಾಡ್ತೀರಾ?
ಹೌದು ಅಣ್ಣ, ಅದು ಹಾಂ ಹಾಂ
ಯಾಕಂದ್ರೆ ನಾನ್ ಡ್ಯಾನ್ಸರ್ಸ್ ಅಂತ ಕರ್ಸಿದ್ದು ಶೋಗೆ, ನಿಮ್ಮನ್ನಾಗ್ಲಿ ಯಾರೇ ವರ್ಧನ್ ಗುರೂಜಿ ಆಗಲಿ ತುಂಬ ಜನ ನಾನ್ ಡ್ಯಾನ್ಸರ್ಸ್.
ಹ್ಞೂ ಹ್ಞೂ
ಇವಾಗ ಡ್ಯಾನ್ಸರ್ಸೇ ನಿಮಗೆ ಕಾಂಪಿಟೇಟರ್ ಆಗಿದ್ದಾರೆ.
ಅಣ್ಣ, ಅದು ಕೇಳೋ ಖುಷಿ ಅಲ್ವಣ್ಣ.
ಇದಕ್ಕೇನು ರಿಯಾಕ್ಟ್ ಮಾಡ್ತೀರಾ
ಅದು because of Shivanna sir, Rakshita ma'am, Shivanna, ನಾನು ಯಾವಾಗಲೂ ನೆನ್ಸ್ಕೋತೀನಿ.
ಸರ್? ಅದು ನಿಮಗೆ ಕಷ್ಟ ಆಗ್ತಾ ಇದೆಯೋ, ಹೆಂಗಾಗ್ತಿದೆ?
ಅಫ್ಕೋರ್ಸ್ ಆಗ್ತಾ ಇದೆ. ಈಗ ನೋಡಿ ಏನು ಗೊತ್ತಾ, ನೀವು ಚಿಕ್ಕ ವಯಸ್ಸಿಂದ ಒಂದು ವಿದ್ಯೆ ಕಲ್ತಿರ್ತೀರ. ನಾನು ಬರೀ ಒಂದು ವಾರದಲ್ಲಿ ಕಲ್ತ್ಬಿಟ್ಟು ಮಾಡು ಅಂದ್ರೆ ಹೆಂಗೆ? ಅದು ಕಷ್ಟ ಇದೆ, ಬಟ್ ಮಾಡಬೇಕು, ಶೋಗೆ ಜಸ್ಟಿಸ್ ಕೊಡಬೇಕು, ಅದು ನಮ್ಮ ಗೌರವ, ಅದು ಮಾಡಲೇಬೇಕದು. ಹ್ಞೂ
ಸರ್, ಅಂದರೆ ಪಬ್ಲಿಕ್ ಕಮೆಂಟ್ಸಲ್ಲಿ ನೋಡ್ತಿರ್ತೀವಿ.
ಅಣ್ಣ, ಅದೇ ಅಣ್ಣ, ಕಾಮೆಂಟ್ಸ್ ಪಕ್ಕಕ್ಕಿಡಿ. DKD ಹೆಂಗೆ ಗೊತ್ತಾ, ಅದು ಹೆವಿ ಪ್ರೆಷರ್ ಇರುತ್ತೆ. ಅಂದರೆ ಜನ 7 ಕೋಟಿ ಜನ ನೋಡೋಕೆ ನಮ್ಗೊಂದು ಅವಕಾಶ ಅವ್ರು ಮಾಡ್ಕೊಟ್ಟಿದಾರ್ರಿ, ನಾವು ಅವ್ರಿಗೆ ಜಸ್ಟಿಸ್ ಕೊಡಬೇಕು. ಅದಕ್ಕೋಸ್ಕರ ಅಣ್ಣ ಒಂದು ನಿಮಿಷ ರೀ, ನಮ್ಮ ಅಣ್ಣ ಹೆಂಗೆಂಗು ತಪ್ಪು ತಪ್ಪ ಮಾಡ್ಬಿಡ್ಬೋದು. ಒಂದು ಕೆಲಸ ಮಾಡ್ತೀನಿ, ಏನಣ್ಣ ಇದು ನೆನ್ನೆ ಇಷ್ಟಾಗಲ ಕಟ್ಟಾಗಿರೋದು. DKD ಬಗ್ಗೆ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ, ಹೆಂಗೆ ನಡೆಯುತ್ತೆ ಅಂತ ತಿಳ್ಕೊಳ್ಳಿ, ಫಿನಿಶ್ ನೀವು ಡಿಸೈಡ್ ಮಾಡ್ಕೊಳ್ಳಿ. ಲಾಸ್ಟ್ ವೀಕ್ ಶೂಟ್ ನಡೀತಾ ಇತ್ತು, ರಿಹರ್ಸಲ್ ನಡೀತಾ ಇತ್ತು. ನನ್ನ ಜೊತೆಲಿದ್ದ ಹುಡುಗಿ ತ್ರಿಷಾ ಅಂತ ಠುಯ್ ಠುಯ್ ಟುಪುಕ್ಕನ್ ಬಂದು ರಪಕ್ಕನ್ ಎಗರ್ಬಿಟ್ಲು. ಟುಪುಕ್ಕನ್ ಒದ್ದೇಟ್ಗೆ ಬಾಯಿ ಫುಲ್ ಬ್ಲಡ್ ಆಗೋಯ್ತು ನನಗೆ. ನಾನು 7 ಲೋಕ ಸುತ್ತಂಗಾಯ್ತು, ಏನು ಗುರು ಹಿಂಗೆ ಒದ್ಬಿಟ್ಲಲ್ಲವ ಅಂತ ತಲೆ ಕೆಡ್ಸ್ಕೊಂಡು ಹಿಂಗೆ ಕೂತ್ಕೊಬಿಟ್ಟೆ. ಹೊಡೆದೇಟ್ಗೆ ರಾಹುಲ್ ಬಂದರು, sir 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 blood ಬರ್ತಾ ಇದೆ, ನಿಲ್ಸಿ ಸರ್ ನಿಲ್ಸಿ ಸರ್ ನಿಲ್ಸಿ ಸರ್. ನಾನು ಎದುರ್ಕೊಬಿಟ್ಟೆ, ಬ್ಲಡ್ ಬರ್ತಾ ಇದೆ ಅಂತ ಮುಖ ಎಲ್ಲ ತಿರ್ಗೋಗಿತ್ತು. ನಿಲ್ಸಿ ಸರ್ ಅಂದ. ನಾನು ನಿಲ್ಲಿಸ್ದೆ. ಸರ್ ಫಸ್ಟ್ ನೀರು ಕೊಡ್ರಿ, ಮುಖ ತೊಳ್ಕೊಳ್ಳಿ ಸರ್ ಅಂದರು. ಆಯ್ತು ಮುಖ ತೊಳ್ಕೊಂಡೆ. ನಾನು ಫುಲ್ ಎದುರ್ಕೊಬಿಟ್ಟೆ, ಇನ್ನೇನು DKD ಮಾಡೋಕ್ಕಲ್ಲ ಇವತ್ತರಷ್ಟು. ಏನು ಸರ್ ಇದು, ಅಬ್ಬಾ ಸರ್ ನೀವು ಹುಷಾರಾಗೋ ತನಕ ಏನು ಬೇಡ ಸರ್, ಆರಾಮಾಗಿರಿ ಸರ್ ಅಂದರು. ಆಯ್ತು ಸರ್ ಅಂತ ಸುಮ್ಮನಿದ್ದೆ. ಡ್ಯಾನ್ಸರ್ಸ್ಗೆ ಬೈದರು, ಏಯ್ ಮುಖ ಏನಾರ ನೋಡ್ತಾರಾ, ಫಸ್ಟ್ ಡ್ಯಾನ್ಸ್ ಮಾಡಲ್ಲ ಏನ್ರು, ಎಲ್ಲ ಡ್ಯಾನ್ಸ್ ಮಾಡೋಕೆ ಶುರು ಮಾಡಿದ್ರು. ನಾನು ಬಾಯೆಲ್ಲ ತೊಳ್ಕೊಂಡು ಕೂತ್ಕೊಂಡೆ. ಸದೇವತ್ತು ರಿಹರ್ಸಲ್ಸ್ ಇಲ್ಲ, ರೆಸ್ಟ್ ಮಾಡ್ಬೋದು ಸರ್, ಎದ್ದೇಳಿ ಸರ್, ಒಂಚೂರು ಹಂಗೆ ಬಂದು ಉಲ್ಟಾ ಫ್ಲಿಪ್ ಹೊಡ್ರಿ ಸರ್. ಹಾಂ ಯೋ ಈಗ ತಾನು ಬ್ಲಡ್ ಬತ್ತಲ್ಲಪ್ಪ ಅಂತ ಹೇಳಿದೆ. ಸರ್ ನಾವು ಕೈ ಮೂಳೆ ಮುರ್ಕೊಂಡು ಲಿಗಮೆಂಟ್ ಯಾರಾದರೂ ಮಾಡ್ತೀವಿ ಸರ್ ಅಂದು. ಇದಿಷ್ಟು ಸಂಭಾಷಣೆ ಎಷ್ಟೊತ್ತು ನಡೆದಿರ್ಬೋದು ಹೇಳಿ? 35 ಸೆಕೆಂಡ್ಗಳ ಅಂತರ. ಬ್ಲಡ್ ಬಂದರೂ ಬಾಯಿ ತೊಳ್ಕೊಂಡು ಮಾಡಬೇಕು, ಕೈ ಮುರಿದೋದ್ರೂ ಮಾಡಬೇಕು. ನಾನು DKDಗೆ ಬೆವರು ಸುರಿಸಿಲ್ಲ, ರಕ್ತ ಸುರಿಸಿದ್ದೀನಿ. ರಕ್ತ ಇದನ್ನ ಹೆಡ್ಲೈನು ತಮ್ನೇಲ್ ಹಾಕಿ.
ಸರ್, ಶ್ರೀವಾಲಿ ಕಾವ್ಯ ಅನ್ನೋರು ನಾನ್ ಡ್ಯಾನ್ಸರ್ಸ್ ಅಲ್ಲ, ಡ್ಯಾನ್ಸರ್ಸ್, ಅವರನ್ನ ನಾನ್ ಡ್ಯಾನ್ಸರ್ಸ್ ಜೊತೆ ಫೈಟ್ ಬಿಟ್ಟಿದ್ದಾರೆ ಅಂತ ಒಂದು ಇದಿದೆ, ಏನ್ ಹೇಳ್ತೀರಾ?
ಹ್ಞೂ ಹ್ಞೂ ಬಿಡಿ, ಆಕೆನೂ ಮಾಡಲಿ, ಒಳ್ಳೆ ಪ್ರತಿಭಾ ಅಂತೆ. ಯಾರು ನಾವೇ ಗೆಲ್ಲಬೇಕು ಅಂತ ಏನಣ್ಣ, ಒಂದು ನಿಮಿಷ ಹೇಳ್ತೀನಿ ಕೇಳಿ. ಮಾಡಲಿ, ಅವಳೇ ಮಾಡಲಿ, ಎಲ್ಲರೂ ಮಾಡಲಿ. ಏನು ಗೊತ್ತಾ, ಕಾಂಪಿಟೇಷನ್ ಇರ್ಬೇಕಣ್ಣ. ಆಕೆ ಬಿಟ್ಟಿರಲಿ, ನಾವು ಮಾಡ್ತಾ ಇದ್ದಾರೆ ಮಾಡಲಿ, ಖುಷಿ ನಮ್ಮ ಹುಡುಗಿನೇ ಮಾಡಲಿ, ಚೆನ್ನಾಗಿ ಮಾಡಲಿ, ಆ ಹುಡುಗಿ ಹೆಸರು ಮಾಡಲಿ. ನಮ್ಮ ಜೊತೆ ನಮ್ಮ ಮಾಸ್ಟ್ರ ಜೊತೆಗೆ ಕಲಿತಾರಿಂದ ನಾನು ಒಳ್ಳೇದೇ ಹೇಳ್ಬೇಕಲ್ವ.
ಸರಿ ಅಣ್ಣ,
ನಮ್ಮಿಬ್ರಿಗೂ ಒಬ್ಬರೇ ಮಾಸ್ಟ್ರು Rahul ಅವರು.
Thank you,
ಬಾಯ್ ಅಣ್ಣ.
Thank you, congratulation.
thank you sir, thank you.
ಬೇರೆ ಇನ್ನೇನು ಕೇಳಬೇಡಿ. ಆಮೇಲೆ ಇವ್ದು.
ಏನು?